ಕ್ಣಣಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿ. ನಮಗೇತರ ಭಯ? ನಿಮ್ಮ ಕಲ್ಪನೆಗೊಂದು ಸವಾಲು. ನಿಮಗೆ ಯಾವ ಭಯವೂ ಇಲ್ಲದಿದ್ದರೆ ನೀವು ಹೇಗಿರುತ್ತಿದ್ದಿರಿ? ಕಲ್ಪಿಸಿಕೊಳ್ಳಿ. ಅದಕ್ಕೆ ಸಂಬಂಧಿಸಿದಂತೆ ಒಂದು ಕಥೆ. ಬುದ್ಧ ಭಗವಾನರು ಒಮ್ಮೆ ರಾಜಧಾನಿಯೊಂದರ ಹೊರವಲಯದ ತೋಟದಲ್ಲಿ ಬಿಡಾರ ಹೂಡಿದ್ದರು. ಅವರೊಂದಿಗೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಬೌದ್ಧ ಭಿಕ್ಷುಗಳಿದ್ದರು. ಆ ರಾಜ್ಯದ ರಾಜನ ಹೆಸರು ಅಜಾತಶತ್ರು. ಆ ಪದಕ್ಕೆ ಆತನ ಶತ್ರುಗಳು ಹುಟ್ಟೇ ಇಲ್ಲ ಎಂದು ಅರ್ಥ. ಆತ ಎಂದೂ ಬುದ್ಧ ಭಗವಾನರ ದರ್ಶನ ಪಡೆದಿರಲಿಲ್ಲ, ಭೇಟಿಯಾಗಿರಲಿಲ್ಲ. ಈಗ ಆತನ ರಾಜ್ಯದ ಹೊರಗೆ ಭಗವಾನರು ಬಿಡಾರ ಹೂಡಿರುವುದರಿಂದ ಅವರ ದರ್ಶನ ಪಡೆದು ಬರಬಹುದು ಎಂದು ಆತ ಹೊರಟ. ಆತನ ರಕ್ಷಣೆಗೆ ಆತನ ಸುತ್ತ ಹತ್ತು ಮಂದಿ ಬಿಚ್ಚುಗತ್ತಿ ಹಿಡಿದ ಭಟರಿದ್ದರು. ತೋಟದ ಬಳಿ ಬಂದಾಗ ಅಲ್ಲಿ ಗಾಢ ಮೌನ ಆವರಿಸಿತ್ತು. ಅಜಾತಶತ್ರುವಿಗೆ ಆಶ್ಚರ್ಯ. ಹತ್ತು ಸಾವಿರ ಜನರಿದ್ದ ಸ್ಥಳದಲ್ಲಿ ಒಂದು ಚೂರು ಶಬ್ದವಿಲ್ಲ, ಜನ ಮಾತನಾಡುತ್ತಿಲ್ಲ, ಬಹಳ ಜನ ಧ್ಯಾನಮಗ್ನರಾಗಿದ್ದಾರೆ, ಉಳಿದವರು ಕಾರ್ಯಮಗ್ನರಾಗಿದ್ದಾರೆ. ಆದರೆ ಎಲ್ಲರ ಮುಖದ ಮೇಲೆ ಅಪೂರ್ವವಾದ ಕಾಂತಿ ಇದೆ, ಶಾಂತಿ ಇದೆ, ಪ್ರಸನ್ನತೆ ಇದೆ, ದಿವ್ಯ ಮೌನವಿದೆ. ಅದನ್ನು ಕಂಡು ರಾಜ ಇದರಲ್ಲೇನೋ ಮೋಸವಿರಬಹುದು ಎಂದು ಭಯಪಟ್ಟ. ತನ್ನ ಮೇಲೆ ದಾಳಿ ಮಾಡುವ ಸಂಚು ಇರಬಹುದು ಎಂದು ಭಾವಿಸಿದ. ಆಗಲೇ ತನ್ನ ಸುತ್ತ ಹತ್ತು ಬಿಚ್ಚುಗತ್ತಿಯ ಭಟರಿದ್ದರೂ ತನ್ನ ಕತ್ತಿಯನ್ನು ಹೊರತೆಗೆದು ಕೈಯಲ್ಲಿಟ್ಟುಕೊಂಡ. ಹಾಗೆಯೇ ಹೋಗಿ ಭಗವಾನರಿಗೆ ನಮಸ್ಕರಿಸಿ, ಭಗವಾನರೇ, ನನಗಿದು ಹೊಸ ಅನುಭವ. ಇಷ್ಟೊಂದು ಜನ ಒಟ್ಟಿಗೆ ಮೌನವಾಗಿರುವುದು, ಅವರೆಲ್ಲರ ಮುಖದಲ್ಲಿ ಪ್ರಶಾಂತತೆ ಇರುವುದು, ಇವನ್ನೆಲ್ಲ ನಾನು ಎಂದೂ ಕಂಡಿರಲಿಲ್ಲ. ಇವರೆಲ್ಲ ಏಕೆ ಹೀಗಿದ್ದಾರೆ? ಇವರೆಲ್ಲ ಹೆದರಿಕೊಂಡಿದ್ದಾರಾ ಎಂದು ಪ್ರಶ್ನಿಸಿದ. ಭಗವಾನರು ನಸುನಕ್ಕು, ಹೆದರಿಕೊಂಡಿರುವವರು ನೀವು, ಅವರಲ್ಲ ಎಂದರು. ರಾಜ ಸ್ವಲ್ಪ ಸಹನೆಯಿಂದ, ನಾನೊಬ್ಬ ರಾಜ, ನಾನೇಕೆ ಹೆದರಬೇಕು ಎಂದು ಮರು ಪ್ರಶ್ನಿಸಿದ. ಭಗವಾನರು, ನಿಮಗೆ ಹೆದರಿಕೆ ಇಲ್ಲದಿದ್ದರೆ ನಿಮ್ಮ ಹಿಂದೆ ಮುಂದೆ ಬಿಚ್ಚುಗತ್ತಿಯ ಭಟರು ಏಕಿದ್ದಾರೆ? ನಿಮ್ಮ ಕೈಯಲ್ಲೂ ಕತ್ತಿಯನ್ನೇಕೆ ಹಿಡಿದುಕೊಂಡಿದ್ದೀರಿ? ಇವೆಲ್ಲ ಭಯಗೊಂಡಿರುವುದರ ಲಕ್ಷಣವಲ್ಲವೇ? ಇವರಲ್ಲಿ ಯಾರ ಬಳಿಯೂ ಕತ್ತಿಗಳಿಲ್ಲ. ಅದರರ್ಥ ಇವರಿಗೆ ಯಾವ ಹೆದರಿಕೆಯೂ ಇಲ್ಲ. ಸಾಮಾನ್ಯವಾಗಿ ಜನರಿಗೆ ಇರುವ ಭಯಗಳೆಂದರೆ ರಾಜಭಯ, ಚೋರಭಯ, ಪ್ರಾಣಭಯ ಮುಂತಾದವು. ಇವರು ರಾಜ್ಯಗಳನ್ನೆಲ್ಲ ಬಿಟ್ಟು ಬಂದಿರುವವರಾದ್ದರಿಂದ ಇವರಿಗೆ ರಾಜಭಯವಿಲ್ಲ. ಮುತ್ತು ರತ್ನಗಳನ್ನು ಹೊತ್ತು ತಿರುಗುವವರು ಅಲ್ಲವಾದ್ದರಿಂದ ಚೋರ ಭಯವಿಲ್ಲ. ಸಾವಿಗೆ ಹೆದರುವುದಿಲ್ಲವಾದ್ದರಿಂದ ಪ್ರಾಣ ಭಯವಿಲ್ಲ.
ಸದಾಚಾರಿಗಳಾದ್ದರಿಂದ ನರಕ ಭಯವಿಲ್ಲ. ಹೀಗೆ ಇವರಿಗೆ ಯಾವ ಭಯಗಳೂ ಇಲ್ಲ. ಹೆದರುವವರು ನೀವು, ಇವರಲ್ಲ ಎಂದಾಗ ರಾಜ ನಿರುತ್ತರನಾದನಂತೆ. ನಾವು ಅಜಾತಶತ್ರುವೂ ಅಲ್ಲ, ಭಿಕ್ಷುಗಳೂ ಅಲ್ಲ. ಆದರೆ ನಮಗೆ ಯಾವ್ಯಾವ ಭಯಗಳೋ ಇವೆ. ತೆರಿಗೆಯವರ ಭಯ, ಕೆಲಸ ಕಳೆದುಕೊಳ್ಳುವ ಭಯ, ಅನಾರೋಗ್ಯದ ಭಯ, ವೇದಿಕೆಯ ಭಯ, ಗಂಡ ಹೆಂಡತಿಯ ಭಯ ಮುಂತಾದವು ಇರಬಹುದು. ನಮ್ಮ ಭಯಗಳ ಪಟ್ಟಿ ಮಾಡಿಕೊಳ್ಳಬಹುದು. ಅವುಗಳಲ್ಲಿ ಯಾವ್ಯಾವುಗಳನ್ನು ಈಗಲೇ ಮೆಟ್ಟಿ ನಿಲ್ಲಬಹುದೆಂದು ಯೋಚಿಸಬಹುದು. ಇಂದು ಮೆಟ್ಟಿ ನಿಲ್ಲಲಾಗದ ಭಯಗಳಿದ್ದರೆ ಯಾವಾಗ ಹೇಗೆ ಮೆಟ್ಟಿ ನಿಲ್ಲಬಹುದೆಂದು ಯೋಚಿಸಬಹುದು. ಏಕೆಂದರೆ ಸದಾ ಭಯದಲ್ಲೇ ಬದುಕುವುದು ಬದುಕೇ ಅಲ್ಲ ಅಲ್ಲವೇ? ನಮ್ಮಿಂದ ಮೆಟ್ಟಿ ನಿಲ್ಲಲು ಸಾಧ್ಯವೇ ಇಲ್ಲದ ಭಯಗಳಿದ್ದರೆ ಅವುಗಳೊಂದಿಗೆ ಹೊಂದಿಕೊಂಡು, ಹೆದರಿಕೊಂಡಲ್ಲ, ಹೊಂದಿಕೊಂಡು ಬದುಕುವುದನ್ನು ಕಲಿಯಬಹುದಲ್ಲವೇ? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.